ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಓರ್ವ ಶಂಕಿತ ಆರೋಪಿಯ ಬಂಧನ ಆಗಿದೆ. ಈಗ ಪ್ರಮುಖ ಆರೋಪಿ ಮುಸಾವಿರ್ ಹುಸೇನ್ ಎಂಬ ಅನುಮಾನ ವ್ಯಕ್ತವಾಗಿದೆ. ಈ ಕುರಿತು ಈಗ ಆರೋಪಿಯ ಗುರುತು ಪತ್ತೆ ಬಗ್ಗೆ NIA ತನಿಖೆ ನಡೆಸ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಓರ್ವ ಶಂಕಿತನನ್ನ ಈಗ NIA ವಶಕ್ಕೆ ಪಡ್ಕೊಂಡಿದೆ. NIA ಶಂಕಿತನನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸ್ತಾ ಇದೆ. ಮಾರ್ಚ್ 1ರಂದು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ನಡೆದಿತ್ತು. ಸ್ಫೋಟದಲ್ಲಿ ಓರ್ವ ಮಹಿಳೆಗೆ ಗಂಭೀರ ಗಾಯವಾಗಿತ್ತು. ಬಾಂಬ್ ಬ್ಲಾಸ್ಟ್ ಬಳಿಕ ಶಂಕಿತ ಉಗ್ರರು ತಲೆಮರೆಸಿಕೊಂಡಿದ್ರು. ಉಗ್ರರ ಬಂಧನಕ್ಕೆ ಬೆಂಗಳೂರು ಪೊಲೀಸರು ಎನ್ಐಎಯಿಂದ ಸಾಕಷ್ಟು ಶೋಧ ನಡೆಸಲಾಗ್ತಾ ಇತ್ತು. ಹಲವು ತನಿಖಾ ತಂಡಗಳಿಂದ ಶಂಕಿತ ಉಗ್ರರಿಗಾಗಿ ಶೋಧ ನಡೆಸಲಾಗ್ತಾ ಇತ್ತು. ಇದೀಗ ಪ್ರಮುಖ ಆರೋಪಿ ಮುಸಾವಿರ್ ಹುಸೇನ್ ತಲೆಮರೆಸಿಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಪ್ರಮುಖ ಆರೋಪಿ ಮುಸಾವಿರ್ ಹುಸೇನ್ ಅನ್ನುವಂತಹ ಅನುಮಾನ, ಈತ ಶಂಕಿತ ಉಗ್ರ ಅನ್ನುವಂತಹ ಮಾಹಿತಿ ಈತ ನಾವು ಗಮನಿಸಬಹುದು.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
10 ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ಯಾರಾದರೂ ಇವತ್ತನ ಗುರುತು ಪತ್ತೆ ಆದ್ರೆ ಹೇಳಿದ್ರೆ, ಮಾಹಿತಿ ಕೊಟ್ರೆ. ಯಾಕಂದ್ರೆ ಆ ರೇಖಾಚಿತ್ರ ಎಲ್ಲವನ್ನು ಕೂಡ ಬಿಡುಗಡೆ ಮಾಡಲಾಗಿತ್ತಾದ್ರೂ ಕೂಡ ಪತ್ತೆ ಇರಲಿಲ್ಲ. ಈಗಲೂ ಕೂಡ ಅಷ್ಟೇ, ಇಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಆರೋಪಿಯ ಬಂಧನ ಆಗಿದೆ. ಆದರೆ ಈತ ಇನ್ನೂ ಕೂಡ ಶಂಕಿತ ಉಗ್ರ ಅನ್ನುವಂತಹ ಮಾಹಿತಿ, ಅಂದ್ರೆ ಆತನೇ ಪ್ರಮುಖ ಆರೋಪಿ ಇರಬಹುದಾ, ಈ ಬಗ್ಗೆ ಇನ್ನೂ ಹೆಚ್ಚಿನ ಕ್ಲಾರಿಟಿ ಸಿಗಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಇಲ್ಲಿ ಶಂಕಿತ ಉಗ್ರ ಯಾರು? ಮುಸಾವಿರ್ ಹುಸೇನ್ ಆತನೇ ಇದರ ಮೇನ್ ಆರೋಪಿನ ಅಥವಾ ಇನ್ಯಾರಾದ್ರೂ ಇದಾರಾ? ಈಗ ಸೆರೆ ಸಿಕ್ಕಿರುವಂತಹ ವ್ಯಕ್ತಿಯೇ ಸ್ಫೋಟದ ರೂವಾರಿನ? ಈ ಬಗ್ಗೆ ಡೀಟೇಲ್ಸ್ ಏನಿದೆ ಕಿರಣ್?
ಸುಕನ್ಯಾ, ಈಗ ರಾಮೇಶ್ವರ ಬಾಂಬ್ ಕೆಫೆ ಬ್ಲಾಸ್ಟ್ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಮಾಹಿತಿ ಸಿಕ್ಕಿರುವಂತದ್ದು ಇನ್ನೂ ಕೂಡ ಅದಕ್ಕೆ ಖಚಿತವಾಗಿಲ್ಲ. ಒಂದಷ್ಟು ವೆಸ್ಟ್ ಬೆಂಗಾಲ್ ಅಲ್ಲಿ ಎನ್ಐಎ ಅಧಿಕಾರಿಗಳು ದಾಳಿ ಮಾಡಿ ಇಬ್ಬರು ಈ ಒಂದು ಪ್ರಕರಣ Rameshwaram Cafe Blast ಪ್ರಕರಣಕ್ಕೆ ಸಂಬಂಧಿಸಿದ ಇಬ್ಬರು ಪ್ರಮುಖರನ್ನ ಬಂಧಿಸಿದ್ದಾರೆ, ವಶಕ್ಕೆ ತಗೊಂಡಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಹೊರಗಡೆ ಬರ್ತಾ ಇದೆ. ಅವರು ಮುಜಾಫಿರ್ ಏನ್ ಬಾಂಬರ್ ಇದ್ದ ಮುಜಾಫಿರ್ ಅಥವಾ ಮತ್ತೆ ಮತೀನ್ ಅವರೇನಾ ಅಥವಾ ಬೇರೆ ಯಾರು ಇದಕ್ಕೆ ಸಂಬಂಧಪಟ್ಟಂತೆ ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇದ್ರ ಬಗ್ಗೆ ಎನ್ಐಎ ಅಧಿಕಾರಿಗಳು ಯಾವುದೇ ರೀತಿಯ ಮಾಹಿತಿಯನ್ನ ಇಲ್ಲಿವರೆಗೂ ಕೂಡ ಕನ್ಫರ್ಮ್ ಮಾಡಿಲ್ಲ. ಆದ್ರೆ ಒಂದಷ್ಟು ಮೂಲಗಳ ಪ್ರಕಾರ ಅವರಿಬ್ರು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಹೊರಗಡೆ ಬರ್ತಾ ಇದೆ. ಅದು ಇನ್ನು ಎನ್ಐಎ ಅಧಿಕಾರಿಗಳು ಇದ್ರ ಬಗ್ಗೆ ಎಷ್ಟು ಮಟ್ಟಿಗೆ ಅದು ನಿಜವಾಗ್ಲೂ ಅವರೇನಾ ಅಥವಾ ಬೇರೆ ಇನ್ಯಾರೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿನ್ನಿಬ್ರು ಯಾರೋ ಇದಾರೋ ಅಥವಾ ಒಬ್ಬನೇ ಅಥವಾ ಅವರು, ಏಕೆಂತಂದ್ರೆ ಸಾಕಷ್ಟು ಅವರು ತಮ್ಮ ಐಡೆಂಟಿಟಿನೂ ಕೂಡ ಮರೆಮಾಚಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡ್ಕೊಂಡಿದ್ರು. ಅವರ ಫೋಟೋಸ್ಗಳು ಎನ್ಐಎ ಅಧಿಕಾರಿ.
ಓಕೆ ಕಿರಣ್, ನಿಮ್ ಧ್ವನಿ ಸ್ಪಷ್ಟವಾಗ್ತಾ ಇಲ್ಲ, ಧನ್ಯವಾದ ಮಾಹಿತಿಗಾಗಿ.
ಇದು ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಓರ್ವ ಶಂಕಿತ ಆರೋಪಿಯ ಬಂಧನ ಆಗಿದೆ ಅನ್ನುವಂತಹ ಅಪ್ಡೇಟ್ ಸಿಗ್ತಾ ಇರೋದು. ಇನ್ನು ಮುಸಾವಿರ್ ಹುಸೇನ್ ಎಂಬ ಅನುಮಾನ ವ್ಯಕ್ತವಾಗಿದೆ. ಇನ್ನು ಈ ಬಗ್ಗೆ ಇನ್ನಷ್ಟು ಖಚಿತ ಮಾಹಿತಿ ಸಿಗಬೇಕಾಗಿದೆ.